Hello Guru, welcome back to the another video. ಗುರು, ಇವತ್ತಿನ ವೀಡಿಯೋದಲ್ಲಿ ಹೇಗೆ ಅಂತಂದರೆ ಲಾಸ್ಟಲ್ಲಿ ಯಾವ ಥರ ಲಕ್ ಇರುತ್ತೆ ಅಂದರೆ ಮೂರು ಜನನು ವಾಚ್ ಮಾಡ್ತಾರೆ ಗುರು ನಮ್ಮ ಟೀಮ್ಮೇಟ್ಸು, ನಾನು ಚಿಕನ್ ಡಿನ್ನರ್ ಮಾಡ್ತೀನೋ ಇಲ್ವಾ ಅಂತ. ಅದೇನೇ ಡೌಟ್ ಆಗಿರುತ್ತೆ. ನೋಡಿ ಈ ಮ್ಯಾಚೆಲ್ಲ ಯಾವ ಥರ ಸೈಕ್ ಆಗಿರುತ್ತೆ ಅಂತ. ಗುರು, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕನ್ನಡದವ್ರನ್ನ ಹೀಗೆ ಸಪೋರ್ಟ್ ಮಾಡ್ತಾನೆ ಹಿರಿ ಗುರು. ಜಸ್ಟ್ ಮಿಸ್ ಗಾಯ್ಸ್, ಅವನು ನಾಕಾಗ್ತಿದ್ದ ಇಲ್ಲ ಅಂತ ಅಂದಿದ್ರೆ. ಇವರು ನಮ್ಮ ಟೀಮೇಟ್ಸ್ ನಮ್ಮ ಹತ್ರದಲ್ಲೇ ಇರಲ್ಲ, ಅವ್ರು ಬೇರೆ ಆ ಕಡೆ ಇರ್ತಾರೆ. ಇಲ್ಲಿಗೆ ಬೇರೆ ನಾನು ನಾಕಾಕ್ಬಿಡ್ತೀನಿ, ಅದ್ರ ಜೊತೆಗೆ ಬಾಟ್ ಬೇರೆ ನನಗೇನೆ ಹೊಡಿತಾ ಇರ್ತಾನೆ. ನಾನು ಹೀಲಾಗ್ಬಿಟ್ಟು ಮತ್ತೆ ಫೈಟ್ ತಗೊಳ್ಳೋ ಅಷ್ಟರಲ್ಲಿ ಮತ್ತೆ ಬೇರೆ ಕಡೆಯಿಂದ ಬೀಳುತ್ತಪ್ಪ ಗುರು. ಅದು ಎಲ್ಲಿ ಕೂತ್ಕೊಂಡು ಹೊಡಿತಾನೋ ನನಗಂತೂ ಗೊತ್ತಾಗಲ್ಲ. ಸದ್ಯಕ್ಕೆ ಇಲ್ಲಿ ಮೇಲೆ ನಾನು ಕವರ್ಗಂತ ಹೋಗ್ತಾ ಇರ್ತೀನಿ, ಫಿನಿಶೇ ಮಾಡಿಬಿಡ್ತೇನೆ. ಪರವಾಗಿಲ್ಲ, ಇನ್ನೊಂದು ಸರಿ ಚಾನ್ಸ್ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಇವೆಂಟ್ ಇರುತ್ತಲ್ಲ ಆ ಸೈಡ್ ಇವೆಂಟಲ್ಲಿ ಅಲ್ಲಿ ಇಳ್ಕೊಳ್ತೀನಿ.
ಇಲ್ಲಿಗೆ ಬಂದ ತಕ್ಷಣವೇ 4 ಜನ ಒಟ್ಟೊಟ್ಟಿಗೆ ಸಿಗ್ತಾರೆ ಗುರು. ಈ ಸೆಕೆಂಡ್ ಇವೆಂಟಲ್ಲಿ ಏನು ಒಂದು ಪ್ರಾಬ್ಲಮ್ ಅಂತ ಅಂದರೆ ಅದು ಎಲ್ಲಿ ಕೂತ್ಕೊಂಡು ಕ್ಯಾಂಪ್ ಹೊಡಿತಾ ಇರ್ತಾರೆ ಅಂತ ಮಾತ್ರ ಗೊತ್ತಾಗಲ್ಲ ಗುರು. ಮೊದಲಿಂದನೇ ಬಂದಿರ್ತಾರೆ ಆಲ್ರೆಡಿ, ಎಲ್ಲಿ ಕೂತ್ಕೊಂಡು ಕ್ಯಾಂಪ್ ಹೊಡಿತಾರೆ ಅನ್ನೋದೇ ಗೊತ್ತಾಗಲ್ಲ. ಅದರಿಂದ ನಾನು ಇಲ್ಲಿ ಕೊಟೇಶನ್ ಕೊಟ್ಕೊಂಡು ಹೋಗ್ತೀನಿ. ಅಲ್ಲೊಬ್ಬ ನಿಂತಿರ್ತಾನೆ, ಆವಾಗಲೇ ಹೋಗಿರ್ತಾನಲ್ಲ ಅವನು. ಸದ್ಯಕ್ಕೆ ಈಗ ಒಂದು ನೋಟಿಫಿಕೇಶನ್ ಬರುತ್ತಲ್ಲ ಲೋ ಬ್ಯಾಟ್ರಿ ಅಂತ, 10%ಅಲ್ಲಿ ಆಡಿರೋ ಮ್ಯಾಚ್ ಗುರು ಇದು. ಈಗಲೇ ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ, 10%ಅಲ್ಲಿ ಆಡಿರೋ ಮ್ಯಾಚು. ಹಾಗೋ ಈಗ ಹೊಡ್ಕೊಂಡ್ ಬರ್ತೀನಿ, ಆದರೆ ಇಲ್ಲಿ ಹೊಡ್ಸ್ಕೊಂಡ್ಬಿಡ್ತೀನಿ. ಏನು ಮಿಸ್ಟೇಕ್ ಆಗುತ್ತೆ ಅಂತ ಅಂದರೆ ಅವನು ಮೇಲ್ಗಡೆ ಇರೋದ್ರಿಂದ ಅವ್ನಿಗೆ ಅಡ್ವಾಂಟೇಜ್ ಆಗುತ್ತಾ ಎನಿಮಿಗೆ. ನಾನು ಅಲ್ಲಿ ಗಿವ್ ಅಪ್ ಕೊಟ್ಟಾದ ತಕ್ಷಣವೇ ಇಲ್ಲಿ ನಮ್ಮ ಟೀಮೇಟ್ಸು ನನ್ನ ರಿವೈವ್ ಮಾಡ್ಕೊಂಡಿರ್ತಾರೆ, ಅಂದರೆ ರೀಕಾಲ್ ಮಾಡ್ಕೊಂಡಿರ್ತಾರೆ ಸಾರಿ. ಇಲ್ಲಿಗೆ ಬಂದ ತಕ್ಷಣವೇ ನನಗೆ ಒಂದು ಏನದು ಹೇರ್ ಡ್ರಾಪ್ ಥರ ಬಿದ್ದಿರತ್ತಲ್ಲ ಅದು ಸಿಗುತ್ತೆ ಗುರು. ಒಳ್ಳೆ ಹೈ ಕ್ಲಾಸ್ ಫುಲ್ಲು ಲೂಟ್ಸ್ ಎಲ್ಲ ಸಿಗುತ್ತೆ. ಇಲ್ಲೆಲ್ಲ ಎತ್ಕೊಂಡು ಸೀದಾ ನಾನು ಮೆಗಾಟ್ರಾನ್ ಹಾಕ್ಕೊಂಡು ಹೋಗ್ತೀನಪ್ಪ. ನಾನು ಎಲ್ಲಂದರೆ ಎಲ್ಲಿ ಫುಲ್ಲು ಹೋಗ್ತಾನೆ ಇರ್ತೀನಿ. ಇವರು ಮೆಗಾಟ್ರಾನಲ್ಲಿ ಬರ್ತಾರೆ, ಮುಂದೆ 2 ಬಾಟ್ ಸಿಗುತ್ತೆ, ಅವ್ರನ್ನೆಲ್ಲ ಕಾರಲ್ಲೇ ಗುಚ್ಕೊಂಡೋಗಿ ಅವ್ರನ್ನೆಲ್ಲ ಫಿನಿಶ್ ಮಾಡಾದ್ಮೇಲೆ next full rush and rush ಮಾಡ್ತಾನೆ ಇರ್ತೀನಿ ನಾನು.
ನೀವು ಅಂದ್ಕೊಳ್ತೀರಲ್ವಾ ಇವ್ನು ಯಾಕೆ ಗುರು ಈ ಕಡೆ ಹೋಗ್ತಿದ್ದಾನೆ ಅಂತ. ನಿಮಗೆ ರೆಡ್ ಕಲರಲ್ಲಿ ಕಾಣಿಸ್ತಿರ್ಬೋದು ಫ್ಲೇರ್ ಗನ್ನು. ಅಲ್ಲಿ ಎಲ್ಲಿ ಬೀಳ್ತಿರುತ್ತೆ ಡ್ರಾಪ್ ಅಂತ ಗೊತ್ತಿರಲ್ಲ ಗುರು. ಒಂದಷ್ಟು ಚೇಸ್ ಮಾಡ್ತೀನಿ, ಸಿಗುತ್ತೆ ಸಿಗುತ್ತೆ ಅಂದ್ಕೊಂಡು ಹತ್ತತ್ರ ನಮ್ಮ ಪೊಚಿಕಿ ಅಂತತ್ರನೇ ಹೋಗ್ಬಿಡ್ತೀನಿ. ಅಂದರೂ ನನಗೆ ಏರ್ ಡ್ರಾಪ್ ಎಲ್ಲಿ ಬಿದ್ದಿರುತ್ತೆ ಅಂತಲೂ ಗೊತ್ತಾಗಲ್ಲ ಗಾಯ್ಸ್. ಹೋಗ್ತೀನಿ ನೋಡಿ ಹಾಗೆ ಹೇಗೆಲ್ಲ ಆಗತ್ತೆ ಅಂತ. ಇಲ್ಲಿಗೆ ಫುಲ್ ಸ್ಕ್ವಾಡೇ ಫಿನಿಶ್ ಆಗುತ್ತೆ. ನಾನು ಆಗಲೇ ಇಬ್ಬರು ನಾಲ್ಕು ಮಾಡಿದ್ದೆ. ಆ ನಾಲ್ಕಲ್ಲಿ ಮಾಡಿರೋದ್ರಲ್ಲಿ ಒಬ್ಬ ಎನಿಮಿ ಏನೋ ರಿವೈವ್ ಆಗ್ಬಿಟ್ಟಿರ್ತಾನೆ ಅಂತ ಕಾಣಿಸುತ್ತೆ. ಪರವಾಗಿಲ್ಲ ಗುರು, ಇಲ್ಲಿ ನಮ್ಮ ಟೀಮೇಟ್ಸ್ ಬಂದು ನನಗೆ ಹೆಲ್ಪ್ ಮಾಡ್ತಾರೆ. ಅದರಲ್ಲಿ ಒಬ್ಬ ನಾಲ್ಕಾಗೋಗ್ತಾನೆ. ಸದ್ಯಕ್ಕೆ ಇಲ್ಲಿ ಮೆಗಾಟ್ರಾನ್ ಇರೋದ್ರಿಂದ ನಮ್ಗೆ ಅಡ್ವಾಂಟೇಜ್ ಏನಂತ ಅಂದರೆ ಎಲ್ಲ ಎದುರುಕೊಳ್ತಾರೆ ಸ್ವಲ್ಪ, ಯಾಕೆಂದರೆ ನಾವು ಬರ್ತಾ ಇರ್ತೀವಿ ಅಂತ ಅಂದರೆ ಗೊತ್ತಿರುತ್ತೆ, ಪಾಪ ಅವ್ರಿಗೂ ಭಯ ಇರುತ್ತಲ್ಲ. ಇಲ್ಲಿ ಇವ್ರ ಹತ್ರ ಇರೋ ಡೆತ್ ಕ್ರೇಟಲ್ಲಿ ನಾನು ಲೂಟ್ ಎಲ್ಲ ಮಾಡಿಕೊಂಡು ಸೀದಾ ರಶ್ ಆಗ್ತೀನಿ ನೆಕ್ಸ್ಟ್ ಪಾರ್ಟಿಗೆ.
ಇವನೇನೋ ಫಿನಿಶ್ ಮಾಡ್ಕೊಬಿಡ್ತೀನಿ ಗುರು. ಪಾಪ ಒಬ್ಬನೇ ಇದ್ದಾನೆ ಅಂತ ಅಂದ್ಕೊಂಡ್ರೆ ಸದ್ಯಕ್ಕೆ ಅವ್ರ ಟೀಮೇಟ್ಸ್ಗಳು ಅಲ್ಲೇ ಇರ್ತಾರೆ ಗುರು. ನಾನು ನೋಡಿರಲ್ಲ, ಗಾಡಿ ಎತ್ಕೊಂಡು ಬಂದ್ಬಿಡ್ತೀನಿ. ಅದ್ರ ಜೊತೆಗೆ ಇವರು ನಮ್ಮ ಟೀಮೇಟ್ಸ್ಗಳು ಬಂದು ನನಗೆ ಬೇರೆ ತಗೊಂಬಂದು ಸೈಕ್ ಮಾಡ್ತಾರೆ ಆ ಮೆಗಟ್ರಾನ್ನ. ಇವಾಗ ಮತ್ತೆ ನಾನು ರಿಟರ್ನ್ ಅದೇ ಥರ ಅಲ್ಲಿಗೆ ಹೋಗ್ತೀನಿ, ಯಾಕೆಂದರೆ ಒಂದು ಗನ್ ಸೌಂಡ್ ಏನೋ ಬರುತ್ತೆ ಅಂತ ಅನಿಸುತ್ತೆ. ಅದರಿಂದ ನಾನು ರಿಟರ್ನ್ ಅಲ್ಲೇ ಹೋಗ್ತೀನಿ. ಹೋದಾದ ತಕ್ಷಣವೇ ಅಲ್ಲೊಬ್ಬ ನಿಂತ್ಕೊಂಡಿರ್ತಾನೆ ಗುರು. ಅವನನ್ನು ಹೊಡೆದಾದ್ಮೇಲೆ ಒಂದು ಸ್ಕ್ವಾಡ್ ಎಂಟ್ರಿ ಆಗುತ್ತೆ, ನೋಡಿ ಹೇಗೆಲ್ಲ ಬರ್ತಾರೆ ಅಂತ. ಸದ್ಯಕ್ಕೆ ಇವರು ಇಲ್ಲಿ ಬಚಾವಾಗ್ತಾರೆ, ಆದರೆ ನೆಕ್ಸ್ಟ್ ಇದರಲ್ಲಿ ಬಿಡಲ್ಲ ಗುರು. ಎಲ್ಲಿ ಸಿಗಾಕೊಳ್ತಾರೆ ಅಂತ ನೀವೇ ನೋಡ್ರಿ ಹೇಗೆ ಸಿಗ್ತಾರೆ ಅಂತ. ಮತ್ತು ನಮ್ಮ ಹತ್ರ ಹೊಡಿಬೋದಾಗಿತ್ತು ಗುರು, ಮೆಗಟ್ರಾನ್ ಬೇರೆ ಇತ್ತು ನಮ್ಮ ಹತ್ರನೂ ಸೇಮು. ನನ್ನ ಹತ್ರ AKM ಇತ್ತು, ಒಳ್ಳೆ ಡ್ಯಾಮೇಜ್ ಕೊಟ್ಟಿದ್ದೆ, ಹೆಡ್ ಶಾಟ್ ಎಲ್ಲ ಬಿದ್ದಿತ್ತು. ಹೋಗಲಿ ಬಿಡಿ. ಇವಾಗ ನೆಕ್ಸ್ಟ್ ಟೈಮ್ ಇಲ್ಲಿ ಸ್ಕೂಲ್ ಹತ್ರ ಇರೋ ಅಪಾಯಿಂಟ್ಮೆಂಟ್ಸಲ್ಲಿ ನೋಡ್ತೀನಿ, ಅಲ್ಲೂ ಯಾರು ಇರಲ್ಲ. ಸದ್ಯಕ್ಕೆ ರೈಟ್ ಸೈಡಲ್ಲೇ ಸಿಗ್ತಾರೆ ನೋಡಿ.
ಇಲ್ಲಿ ನಮ್ಮ ಟೀಮ್ಮೇಟ್ ಸತ್ತೋಗಿರೋದೇನು ಬೇಜಾರಾಗಲ್ಲ ಗುರು, ಯಾಕೆ ಅಂತ ಅಂದರೆ ಆ ದರಿದ್ರ ನನ್ನ ಮಕ್ಕಳು ಒಬ್ಬನ ಹತ್ರನೇ ಸತ್ತೋಗಿರ್ತಾರೆ. ಸದ್ಯಕ್ಕೆ ಅವರಿಬ್ಬರೂ ಹೊಡ್ಕೊಂಡಾದ ತಕ್ಷಣನೇ ಇಲ್ಲಿ ಅವ್ನ ಟೀಮ್ಮೇಟ್ಸಲ್ಲಿ ಇನ್ನೊಬ್ಬ ಇರ್ತಾನೆ. ಈ ದರಿದ್ರ ಮೆಗಾಡ್ರಾನ್ ಬೇರೆ ನನ್ನ ಹತ್ರನೇ ಬರತ್ತಪ್ಪ ಕೊನೆಗೂ ಹಾಗೆ ಹೇಗೋ. ಅದರಲ್ಲಿ ಅವನು ನಾಕ್ ಮಾಡಿರ್ತಾನಲ್ಲ, ಆವಾಗ ಒಂದು ಕಿಲ್ನಂತೂ ನಾನು ಎತ್ಕೊಳ್ತೀನಿ. ಹೆಂಗೆ ಎಸ್ಕೇಪ್ ಮಾಡ್ತೀನಿ ಅಂತ ನೀವೇ ನೋಡ್ರಿ. ಮತ್ತೆ ಇನ್ನೊಂದು ವಾರ್ನಿಂಗ್ ಬಂತು ಗುರು. ಸದ್ಯಕ್ಕೆ ಲಾಸ್ಟ್ ಇನ್ನು 5% ಇದೆ ಅಷ್ಟೇ ಬ್ಯಾಟ್ರಿದು. ಬ್ಯಾಟ್ರಿ ಲೋ ಅಂತ ಬೇರೆ ತೋರಿಸ್ತಿದೆ. ಈ ಕಡೆ ಮೆಗಾಡ್ರೋನು ಬೇರೆ ನನ್ನ ಹತ್ರ ಇದೆ. ಇನ್ನು ರಿಮೈನಿಂಗು 19 ಮೆಂಬರ್ಸ್ ಇದ್ದಾರೆ ಗುರು. ರಿಮೈನಿಂಗು ಎಲ್ಲಿ ಹಿಂಗೆ ಹೊಡಿಯೋಕ್ಕಾಗತ್ತೆ ಹೇಳಿ ನೀವೇ. ಸರಿ, ಆದಷ್ಟು ಹೊಡಿಯೋಣ ಅಂತ ಟ್ರೈ ಮಾಡ್ತೀನಿ ನಾನು. ಮುಂದೆನೇ ಒಬ್ಬ ಬರ್ತಾರೆ, ಇಬ್ಬರು ಇರ್ತಾರಲ್ಲ, ಅವರು ಫೈಟ್ ಮಾಡ್ಕೊಳ್ತಾರೆ. ಅದು ಬೇರೆ ಬೈಸೋನಲ್ಲಿ ಬೇರೆ ನಾಕ್ ಮಾಡ್ತಾನೆ. ನಾನು ಸೀದಾ ಅಲ್ಲಿಗೆ ರಶ್ ಆಗ್ತೀನಿ, ಕಿಲ್ಲಾದರೂ ಸಿಗ್ಬೋದು ಅಂತ ಹೇಳಿ. ಇಲ್ಲೇ ಒಂದು ದೊಡ್ಡ ಫಾಲ್ಟ್ ಆಗುತ್ತೆ ಗುರು. ಏನು ಅಂತ ಅಂದರೆ, ಪರವಾಗಿಲ್ಲ, ಆ ಕಾರಿಂದ ಡ್ಯಾಮೇಜ್ ಬಿತ್ತು, ಹೋದ್ರೋಗುತ್ತೆ ಬಿಡಿ, ನೆಕ್ಸ್ಟ್ ಮ್ಯಾಚ್ ಆಡೋಣ ಅಂತ ಹೇಳಿ 21 ಕಿಲ್ಸ್ ಆಗಿರುತ್ತೆ. ಸಿಗೋಣ ಗುರು ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್ ಗುರು.